ನಾನಿದ್ದೆ ಅಂತ ಧೈರ್ಯ ಕೊಡುವ ಬಗ್ಗೆ ಎರಡೆರಡು ಬಾರಿ ಕಣ್ಣಿಗೆ ಕಾಣಿಸಿ ಸಾನ್ನಿಧ್ಯ ರೂಪ ತೋರ್ಪಡಿಸಿ ಅನುಕೂಲ ಮಾಡಿಕೊಟ್ಟಿದೆ. ಘಟ ಕಂಡಿದ್ದು ಗಮನಕ್ಕೆ ಬಂದಿದೆ ಅಲ್ವ ನಾ ಬಂದು ಹೋಗಿದ್ದು. ಕೈ ಹಾಕುವ ಕಾಲಕ್ಕೆ ಉತ್ಸಾಹ ಬಹುವಾಗಿ ಇತ್ತು, ಮಧ್ಯದಲ್ಲಿ ಸ್ವಲ್ಪ ಧೈರ್ಯ ಎಲ್ಲ ಕೆಟ್ಟೋಗಿದೆ. ಸಾನ್ನಿಧ್ಯದ ಮೇಲೆ ಭಾರ ಇಟ್ಟು ಪ್ರಾರ್ಥನೆ ಇಟ್ಟಾಗ ಪುನಃ ಮಾಡು, ಸಹಾಯ ಕೊಟ್ಟು ಸಾನ್ನಿಧ್ಯ ನಡೆಸಿಕೊಡುತ್ತೆ ಅನ್ನುವ ವಾಗ್ದಾನದ ಮೇಲೆ ವಿಶ್ವಾಸ ಇಟ್ಟು ಮುಂದಕ್ಕೆ ಹೊರಟಾಗ ಈಗ ಮುಕ್ತಾಯ ಕೊನೆಯ ಹಂತಕ್ಕೆ ಬರುವ ಕಾಲಕ್ಕೆ ಎಲ್ಲರಿಗೂ ಒಂದು ಸ್ವಯಂ ಉತ್ಸಾಹ ತೋರ್ಪಡಿಸಿಕೊಟ್ಟಿದೆ ಸಾನ್ನಿಧ್ಯ ಅನ್ನೋದು ಕಂಡು ಬಂದಿದೆ ಅಲ್ವಾ? ಕೇಳಿ ಪುರೋಹಿತರೆ, ವ್ಯಕ್ತಿಯ ಮೇಲೆ ಭಾರ ಇಟ್ಟಿದ್ದಲ್ಲ, ಸಾನ್ನಿಧ್ಯದ ಮೇಲೆ ಭಾರ ಇಟ್ಟಿದ್ದಕ್ಕೆ ಈ ಯಶಸ್ಸು ಕಂಡಿದೆ ಅನ್ನೋದು ಆತ್ಮಕ್ಕೆ ಕಂಡು ಬಂತಲ್ವ? ಕುಟುಂಬ ನಡೆಸಿಕೊಡುವಂತ ಗಡಿಗಡಿಗೂ ಸಹ ಪ್ರಾರ್ಥನೆ ಇಟ್ಟಂತ ಜೀವ ಒಂದಲ್ಲ ಹಲವು ಮಂದಿ ಸಾನ್ನಿಧ್ಯವನ್ನ ಮೊರೆ ಹೊಕ್ಕಿದಾಗ ಶಕ್ತಿ ಏನೂ ಇಲ್ಲ, ಆರ್ಥಿಕ ಬಲ ಏನೂ ಇಲ್ಲ, ಆದಾಗ್ಯೂ ದೈವಾನುಗ್ರಹ ಬೇಕನ್ನುವ ಬಗ್ಗೆ ಮತ್ತೆ ಮತ್ತೆ ಪ್ರಾರ್ಥನೆ ಇಟ್ಟ ಪ್ರಕಾರ ಅಲ್ಲಲ್ಲಿ ಬರುವ ಆಪತ್ತು ವಿಪತ್ತು ಚಿಂತೆ ಆ ತಡೆಯನ್ನ ಸಾನ್ನಿಧ್ಯವೇ ನಿವಾರಣೆ ಮಾಡಿ ಮಾಡುವ ಬಗ್ಗೆ ಏನೇನು ಮಾರ್ಗ ಬೇಕು ಆ ಎಲ್ಲ ಮಾರ್ಗವನ್ನು ಅನುಕೂಲ ಮಾಡಿಕೊಟ್ಟಿದೆ ಅನ್ನೋದು ಕಂಡು ಬಂತಲ್ವ. ಮಹತ್ವಪೂರ್ಣವಾದ ಸೇವೆ ಅಂತ ಹೇಳಿದ್ದೆ ಆ ಬಗ್ಗೆ. ಕಣ್ಣಿಗೆ ಕಂಡು ನನ್ನ ಬಗ್ಗೆ ಯಾರು ಅನ್ಯಾಯ ಮಾಡುವುದಿಲ್ಲ, ಕಣ್ಣಿಗೆ ಕಾಣದೆ ನನ್ನ ನಡೆಯಲ್ಲಿ ಎಲ್ಲರಿಂದೂ ಸಹ ಅಪರಾಧ ಆಗುವುದು ಬಹುಮುಖದಲ್ಲಿದೆ. ಆ ಎಲ್ಲ ಅಪರಾಧಕ್ಕೆ ಆಯಾಯ ಕುಟುಂಬ ತನ್ನದೇ ಆದ ಪ್ರಾಯಶ್ಚಿತ್ತ ಮಾಡಿದ್ರು ಪರಿಪೂರ್ಣವಾದ ಪ್ರಾಯಶ್ಚಿತ್ತ ವಿಶೇಷ ಅಂದ್ರೆ ಮಂಡಲೋತ್ಸವ. ಈ ಕಾರ್ಯ ಮಾಡಿದಾಗ ಸಾನ್ನಿಧ್ಯಕ್ಕೆ ಪರಿಪೂರ್ಣ ತೃಪ್ತಿ. ಇದು ಒಂದು ವ್ಯಕ್ತಿಯ ಉದ್ಧಾರಕ್ಕಾಗಿ ಇಟ್ಟಿದ್ದಲ್ಲ, ನಂಬಿದ ಸಮಸ್ತರ ಒಳಿತಿಗಾಗಿ ಇಟ್ಟಂತ ಸಂಕಲ್ಪ. ಸಾನ್ನಿಧ್ಯದಲ್ಲಿ ಘಟ್ ನೀರು ನಿರ್ಮಾಣ ಮಾಡುವ ಕಾಲಕ್ಕೆ ಘಟಸರ್ಪಕ್ಕೆ ಸ್ವಲ್ಪ ನೋವಾಗಿತ್ತು. ಅದರ ಪರಿಣಾಮ ಘಟಸರ್ಪ ಕಣ್ಣಿಗೆ ಕಾಣುವ ಹಾಗೆ ಅಲ್ಲಿ ಇಲ್ಲಿ ಬಂದು ತೋರ್ಪಡಿಸಿ ಭಯ ಹುಟ್ಟಿಸಿತ್ತು. ಆದ್ರೆ ಈ ಸ್ಥಳ ಉದ್ಧಾರ ಮಾಡುವ ಬಗ್ಗೆ ಆ ಕಾಲಕ್ಕೂ ನೀ ಭಕ್ತಿಯಿಂದ ಹೆಜ್ಜೆ ಇಟ್ಟಿದ್ದೇ ವಿನಃ ಯಾವ ಅಹಂಕಾರದಿಂದ ಮುಂದೆ ಹೊರಟಿದ್ದಿಲ್ಲ. ಉದ್ದೇಶ ಸ್ಥಳ ವೃದ್ಧಿಯಾಗಬೇಕು, ಸಾನ್ನಿಧ್ಯ ಅಭಿವೃದ್ಧಿಯಾಗಬೇಕನ್ನುವ ಉದ್ದೇಶದಿಂದ ಹುತ್ತ ಇದ್ದ ಜಾಗವನ್ನು, ವೃಕ್ಷ ಇದ್ದ ಜಾಗವನ್ನು, ನೀರಿದ್ದ ಜಾಗವನ್ನು ಶುದ್ಧೀಕರಣಗೊಳಿಸುವ ಬಗ್ಗಾಗಿ, ಪ್ರಾಕಾರ ನಿರ್ಮಾಣ ಮಾಡುವ ಬಗ್ಗಾಗಿ ಪ್ರಾರ್ಥನೆ ಇಟ್ಟೇ ಮುಂದೊತ್ತಿ ಹೋಗಿದ್ದೆ. ಆ ಅಭಿವೃದ್ಧಿ ಮಾಡುವ ಕಾಲಕ್ಕೆ ಸಹಜವಾಗಿ ನೀರಿನ ಆಶ್ರಯದಲ್ಲಿ ನನ್ನದೇ ಆದ ಮರಿಮೊಟ್ಟೆ, ಘಟಸರ್ಪ ಎಷ್ಟೋ ಹುಟ್ಟಿ ಹೊರಸುತ್ತಿಗೆ ಹೋದ ಜಾಗ ಅದು, ನನಗೆ ಆಶ್ರಯ ಕೊಟ್ಟಂತ ಭೂಮಿ ಅದು. ಆ ಜಾಗದಲ್ಲಿ ಅನಾದಿ ಕಾಲದ ಬಿಂಬ, ನನ್ನ ಕುರುಹು, ನನ್ನ ಕಣ್ಣಿಗೆ ಕಾಣುವ ಮರಿಮೊಟ್ಟೆ ಎಲ್ಲವೂ ಇದ್ದಿತ್ತು. ಆದ್ರೆ ಸ್ಥಳ ಚೊಕ್ಕ ಮಾಡುವ ಕಾಲಕ್ಕೆ ಮನುಷ್ಯ ಸಹಜವಾಗಿ ಸಣ್ಣ ಪುಟ್ಟ ತಪ್ಪಾಗುವುದು ತಪ್ಪಿನ ವಿಷಯ ಅಲ್ಲ ಅದು. ಆದ್ರೂ ಕಣ್ಣಿಗೆ ಕಾಣುವ ಹಾಗೆ ಘಟಸರ್ಪ ಮೂರು ಮೂರು ಜನ ಬಂದು ಇಲ್ಲೇ ಉಳಿದಿದೆ. ಅದರ ಪರಿಣಾಮ ಇದೊಂದು ಕಾರ್ಯ ಮಾಡುವ ಅಂತ ಸ್ವಯಂ ಉತ್ಸಾಹದಿಂದ ಮಾಡಿದ್ದೇ ಹೊರತು ಯಾವ ಅಜ್ಜಿ ಕಾಲದ ಹರಕೆಗಾಗಿ ಇಟ್ಟಂತ ಸೇವೆ ಇದಲ್ಲ ಅಲ್ವಾ ಕುಟುಂಬ.
ಹೌದು.
ಇದೊಂದು ಮಾಡುವ, ಸಾನ್ನಿಧ್ಯ ಕೊಟ್ಟ ಮಾತನ್ನ ಮುಂದೆ ನಡೆಸುವ. ಆವತ್ತು ಭಯ ಆದ್ರೂ ಪ್ರಸಾದ ಹಿಡಿದಿದ್ದು, ಧೈರ್ಯ ಮಾಡಿ ಪ್ರಸಾದ ಹಿಡಿದಿದ್ದು. ಈಗ ಆ ಭಯ ಇಲ್ಲ, ಆತ್ಮಕ್ಕೊಂದು ಧೈರ್ಯ ಇದೆ, ಏನೋ ಒಂದು ಸಮಾಧಾನ ಕುಟುಂಬಕ್ಕೆ ಇದೆ. ತನ್ನಿಂದ ಇಷ್ಟೊಂದು ಕಾರ್ಯ ಮಾಡುವ ಯೋಗ ಬಂದಿದೆ, ಎಲ್ಲರಿಗೂ ಇಲ್ಲಿ ಸಹಕಾರ ಸಹಕರಿಸುವಂತಹ ಒಂದು ಅವಕಾಶ ಪ್ರಾಪ್ತಿಯಾಗಿದೆ. ಈ ಒಂದು ಭಾವನೆಯಿಂದ ಎಲ್ಲರೂ ಸ್ವಯಂ ಉತ್ಸಾಹದಿಂದ ಈ ಕಾರ್ಯಕ್ಕೆ ಭಾಗಿಯಾಗಿದ್ದು ಕಂಡು ಬಂದಿದೆ ಅಲ್ವಾ.
ಹೌದು.
ಗ್ರಾಮಸ್ಥರ ಪ್ರೋತ್ಸಾಹ, ಗಣ್ಯ ವ್ಯಕ್ತಿಯ ಮಾರ್ಗದರ್ಶನ, ಎಲ್ಲ ಕೂಡು ಕುಟುಂಬದ ಸಹಕಾರ, ಅಲ್ಲಲ್ಲಿ ಸ್ವಯಂ ಉತ್ಸಾಹ ಅನ್ನೋದು ಮನಸ್ಸಿಗೆ ಸಮಾಧಾನಕರವಾಗಿ ಸಾನ್ನಿಧ್ಯ ಕರುಣಿಸಿಕೊಟ್ಟಿದೆ ಅನ್ನೋದು ಕಂಡು ಬಂತಲ್ವ ಕೇಳಿ ಪುರೋಹಿತರೆ.
ಹೌದು, ಬಂದು ಬಂದಿದೆ ಬಂದಿದೆ.
ಕಾರ್ಯ ಮಾಡುವ ಬಗ್ಗೆ ಸಂಕಲ್ಪ ಇಟ್ಟ ಬಳಿಕ ನಾನಿದ್ದೆ ಅಂತ ಧೈರ್ಯ ಕೊಡುವ ಬಗ್ಗೆ ಎರಡೆರಡು ಬಾರಿ ಕಣ್ಣಿಗೆ ಕಾಣಿಸಿ ಸಾನ್ನಿಧ್ಯ ರೂಪ ತೋರ್ಪಡಿಸಿ ಅನುಕೂಲ ಮಾಡಿಕೊಟ್ಟಿದೆ. ಘಟ ಕಂಡಿದ್ದು ಗಮನಕ್ಕೆ ಬಂದಿದೆ ಅಲ್ವ, ನಾ ಬಂದು ಹೋಗಿದ್ದು.
ಹೌದು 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 ಹೌದು.
ಎಲ್ಲೂ ತೊಂದರೆ ಮಾಡಿಲ್ಲ, ಯಾವ ಕಾರ್ಯಕ್ಕೂ ತಡೆ ಕೊಟ್ಟಿಲ್ಲ.
ತೊಂದರೆ ಮಾಡಿ.
ಭಯ ಹುಟ್ಟಿಸಿ ನನ್ನ ಮಾರ್ಗ ನಾ ಬಿಟ್ಟು ಬಿಟ್ಟು ಕೊಟ್ಟಿದ್ದೆ. ಸರ್ಪಶಾಪ ಯಾರನ್ನು ಬಿಟ್ಟಿದ್ದಲ್ಲ. ನಿರ್ಲಕ್ಷ್ಯ ಮಾಡಿದರೆ ಆಪತ್ತು ಅನಾಹುತ ನಿಶ್ಚಿತವಾಗಿ ಕುಟುಂಬಕ್ಕೆ ಉಂಟೆ. ಆ ನಿರ್ಲಕ್ಷ್ಯ ಮಾಡದೇ ಇದ್ದ ವ್ಯಕ್ತಿಗೆ ಏನೇನು ಬೇಕು ಎಲ್ಲವನ್ನು ಕೊಟ್ಟು ಕಾದಂತಹ ಸ್ಥಳ ಇದು. ಅನುಗ್ರಹ ಮಾಡುವ ಸಾಮರ್ಥ್ಯ ಸಾನ್ನಿಧ್ಯಕ್ಕಿದೆ, ಆಗ್ರಹದಿಂದ ಸೇವೆ ಮಾಡಿಸಿಕೊಳ್ಳುವ ಸಾಮರ್ಥ್ಯ ಸಾನ್ನಿಧ್ಯಕ್ಕಿದೆ. ಆಗ್ರಹ ತೋರ್ಪಟ್ಟಾಗ ಕುಟುಂಬ ಭಯ ಪಡುವುದು ಸಹಜ. ಭಯ ಪಡದೆ ಏಕೋತ್ತರ ಭಾವನೆಯಿಂದ ಸಾನ್ನಿಧ್ಯದ ಮೇಲೆ ಭಾರ ಇಟ್ಟು ಒಂದೇ ಮನಸ್ಸಿನಿಂದ ಸಂಕಲ್ಪ ಇಟ್ಟು ಮುಂದೊತ್ತಿ ಹೋದಾಗ ಬಂದ ಆಗ್ರಹದ ಪರಿಣಾಮ ಏನಿದೆ ಅದನ್ನು ನಿಗ್ರಹಿಸುವ ಸಾಮರ್ಥ್ಯವು ಸಾನ್ನಿಧ್ಯವೇ ಕರುಣಿಸಿಕೊಡುವ ಶಕ್ತಿಯು ಸಾನ್ನಿಧ್ಯಕ್ಕಿದೆ. ಈ ಮುಖದಲ್ಲಿ ಮುಂದೊತ್ತಿ ಹೋದ ನಂತರ ಕೊನೆಗೆ ಸಾನ್ನಿಧ್ಯದ ಅನುಗ್ರಹ ವಿಶೇಷದಿಂದ ಸಂತತಿಯೋ ಸಂಪತ್ತೋ ಬೇಕಾದ ಅನುಕೂಲತೆಯನ್ನ ಕೊಟ್ಟಿದ್ದು ಹಲವು ಕಡೆಯಲ್ಲಿ ಕುಟುಂಬ ಎಲ್ಲರ ಗಮನಕ್ಕೂ ಬಂದಿದ್ದಿದೆ. ಈ ಸ್ಥಳದ ಮಹಿಮೆಯು ಆ ಪ್ರಮಾಣ ಇದೆ. ಕಣ್ಣಿಗೆ ಕಾಣುವ ಬಿಂಬ ಸಣ್ಣ ಪ್ರಮಾಣದ ಇದ್ರೂ ಬಿಂಬದ ಮಹಿಮೆ ಮಹತ್ವವಾಗಿದೆ ಎನ್ನುವ ಬಗ್ಗೆ ಅನೇಕ ರೀತಿಯ ನಿದರ್ಶನ ತೋರಿಸಿಕೊಟ್ಟಂತಹ ಸ್ಥಳ. ಆಯಾಯ ಕಾಲಕ್ಕೆ ಪ್ರಾರ್ಥನೆ ಇಟ್ಟ ಕುಟುಂಬದ ಕಷ್ಟ ನಷ್ಟವನ್ನ ಹೋಗಲಾಡಿಸಿ ಇಷ್ಟಾರ್ಥ ಸಿದ್ಧಿಯಾಗುವಲ್ಲಿ ಸಾನ್ನಿಧ್ಯ ಸಹಕಾರ ಕೊಟ್ಟಿದೆ ಅನ್ನೋದು ಗ್ರಾಮಸ್ಥರಿಗೆಲ್ಲ ಕಂಡು ಬಂದಿದೆ ಅಲ್ವ.